ವೀಕ್ಷಕರೇ, ನೀವು ನೋಡ್ತಾ ಇರೋದು MULBAGAL NEWS YouTube channel. ಇಂಥ ಸುದ್ದಿಗಳು ನಿಮಗೆ ಬೇಕು ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಯಾವ ನ್ಯೂಸ್ಗಳನ್ನು ಕೂಡ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ. ಇದು MULBAGAL NEWS YouTube channel.
ಭಾರತೀಯ ಜನತಾ ಪಾರ್ಟಿಗೆ, ನರೇಂದ್ರ ಮೋದಿಜಿಗೆ. ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರೇ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಮುಳಬಾಗಿಲು ಕ್ಷೇತ್ರದ ಮತ್ತು ಕೋಲಾರ ಜಿಲ್ಲೆಯ ಎಲ್ಲ ನನ್ನ ಅಣ್ಣ ತಮ್ಮಂದ್ರ ಅಕ್ಕ ತಂಗಿಯರು, ಈಗ ಚುನಾವಣಾ ಪ್ರಚಾರ ನಡೀತಾ ಇದೆ, ನೀವು ನೋಡ್ತಾ ಇದ್ದೀರಿ. ಮುಂದೆ ಬರುವಂತ ಏಪ್ರಿಲ್ 18ನೇ ತಾರೀಕು ಚುನಾವಣೆಗೆ ನಾವು ಯಾಕೆ ಕೆ.ಎಚ್.ಮುನಿಯಪ್ಪನಿಗೆ ಓಟ್ ಹಾಕ್ಬಾರ್ದು ಅಂತ. ಕೆ.ಎಚ್.ಮುನಿಯಪ್ಪ 28 ವರ್ಷದಿಂದ 7 ಬಾರಿ ಸಂಸದನಾಗಿ ಈ ಕೋಲಾರ ಜಿಲ್ಲೆಗೆ ಏನ್ ಕೊಡುಗೆ ಕೊಟ್ಟಿದ್ದಾರೆ ಅನ್ನೋದು, ಈ ಕೋಲಾರ ಜಿಲ್ಲೆಯ ಜನಕ್ಕೆ ಶಾಶ್ವತವಾದಂತ ನೀರಾವರಿ ಯೋಜನೆಯನ್ನು ಕೊಟ್ರ, ನಮ್ಮ ಯುವಕರಿಗೆ ಉದ್ಯೋಗ ಕಲ್ಪಿಸ್ಕೊಟ್ರ, ಅವ್ರು ರೈಲ್ವೆ ಮಂತ್ರಿಗಳಾಗಿದ್ದಾಗ ರೈಲ್ ಬಿಟ್ಟು ನಾನು ವೈಟ್ ಫೀಲ್ಡ್ ಇಂದ ಕಡಪವರೆಗೂ ಹಿಂದೂಪುರದವರೆಗೂ ರೈಲ್ ಬಿಡ್ತೀನಿ ಅಂತ ರೈಲ್ ಬಿಟ್ರ. ನಮ್ಮ ರೈತರಿಗೆ ಅವ್ರು ಬೆಳೆಯುವಂತ ಬೆಳೆಗಳಿಗೆ ಒಂದು ಕೃಷಿ ಮಾರುಕಟ್ಟೆ ಓಪನ್ ಮಾಡ್ತೀನಿ ಅಂತ ಹೇಳಿದ್ರು, ಮಾಡಿದ್ರ? ಚುನಾವಣೆ ಬಂದಾಗ ನಮ್ಮ ಅಣ್ಣ ತಮ್ಮದ ಅಕ್ಕ ತಂಗಿಯರ ಹತ್ರ ಬಂದು ಈ ಸಲ ಓಟ್ ಹಾಕಿ ನಾನು ಕೆಜಿಎಫ್ ಅಲ್ಲಿ ಇರ್ತಕ್ಕಂಥ ಚಿನ್ನದ ಗಣಿ ಏನಿದೆ ಅದನ್ನ ರೀಓಪನ್ ಮಾಡ್ತೀನಿ ಅಂತ ಹೇಳಿದ್ರು, ಮಾಡಿದ್ರ? ಅವ್ರ ಸಾಧನೆ ಏನು? ಅವ್ರ ಸಾಧನೆ ಏನಪ್ಪಾ ಅಂದ್ರೆ, ಈ ಕೋಲಾರ ಜಿಲ್ಲೆಯಲ್ಲಿ ಕೆಜಿಎಫ್ ಅಲ್ಲಿ ಅವ್ರ ಮಗಳನ್ನ MLA ಮಾಡಿರೋದು, ಇನ್ನೊಂದ್ ಮಗಳನ್ನ ಮುಳಬಾಗಿಲಲ್ಲಿ ನಾಮಿನೇಷನ್ ಹಾಕಿ ಜನಗಳು ಚೀಮಾರಿ ಹಾಕಿದ್ದಾದ್ಮೇಲೆ ವಾಪಸ್ ತಗೊಂಡಿರೋದು, ಅವ್ರ ಚಿಕ್ಕಮ್ಮನ ಮಗನಿಗೆ ಜಿಲ್ಲಾ ಪಂಚಾಯತಿ ಮೆಂಬರ್ ಮಾಡಿರೋದು, ಕೊತ್ತೂರು ಮಂಜಣ್ಣ ಇಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಮುಳಬಾಗಿಲಲ್ಲಿ ಬಂದು ಜನಸೇವೆ ಮಾಡಕ್ ಬಂದು ಪ್ರಖ್ಯಾತಿ ಆಗಿದ್ದನ್ನ ನೋಡಿ ಸಹಿಸೋಕಾಗ್ದಿರಾ ಅವರು ಸುಳ್ಳು ಜಾತಿ ಪ್ರಮಾಣ ಕೊಟ್ಟಿದ್ದಾರೆ ಅಂತ ಹೇಳಿ ಅವರ ಚೇಲೆಗಳ ಹತ್ರ ಕೋರ್ಟಲ್ಲಿ ಕೇಸ್ ಹಾಕ್ಸಿರೋದು.
ಮತ್ತೆ ಎಲ್ಲೆಲ್ಲಿ ಸರ್ಕಾರಿ ಜಮೀನಿತ್ತು, ಎಲ್ಲೆಲ್ಲಿ ಸರ್ಕಾರಿ ಗೋಮಾಳ ಇತ್ತು, ಫಾರೆಸ್ಟ್ ಜಾಗ ಇತ್ತು, ಅದನ್ನೆಲ್ಲ ಅವ್ರ ಫ್ಯಾಮಿಲಿಯವರ ಹೆಸರಕ ದಿಬ್ಬೂರಹಳ್ಳಿ ಹತ್ರ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ 410 ಎಕರೆ ಜಮೀನು ಮಾಡ್ಕೊಂಡಿರೋಂಥದ್ದು. ಅವರ ಶ್ರೀಮತಿಯವರ ಹೆಸರಲ್ಲಿ ಮಡಿಕೇರಿಯಲ್ಲಿ 210 ಎಕರೆ ಜಮೀನು ಕಾಫಿ ತೋಟ ಮಾಡಿರ್ತಕ್ಕಂಥದ್ದು, ಯಲಹಂಕದ ಹತ್ರ ಜಮೀನು ಮಾಡಿರ್ತಕ್ಕಂಥದ್ದು, ಇನ್ನ ಬೇರೆ ಬೇರೆ ರಾಜ್ಯಗಳಲ್ಲಿ ನಮ್ಮ ಜಿಲ್ಲೆಯ ಜನನ ರಕ್ತ ಹೀರಿ ಸಾವಿರಾರು ಕೋಟಿ ದುಡ್ಡು ಮಾಡಿದ್ದಾರೆ, ಸಾವಿರಾರು ಎಕರೆ ಜಮೀನ್ ಮಾಡಿದ್ದಾರೆ. ಅವರು ಈಗೇನು ವಯಸ್ಸಾಯ್ತು, ಕೋಲಾರ ಜಿಲ್ಲೆಯ ಜನ ನಮ್ಮ ಮುಳಬಾಗಿಲು ಕೊತ್ತೂರು ಅಣ್ಣ ಮತ್ತೆ ಕೊತ್ತೂರು ಮಂಜಣ್ಣ, ನಮ್ಮ ಶಾಸಕರಾದಂತ ನಾಗೇಶ್ ಅಣ್ಣ, ನಮ್ಮ ಪಾರ್ಟಿಯ ಎಲ್ಲ ಮುಖಂಡರುಗಳು ಸೇರಿ, ನಮ್ಮ ಅಣ್ಣ ತಮ್ಮಂದ್ರೆಲ್ಲ ಸೇರಿ ಈ ಸಲ ಮನೆ ಕಳಿಸ್ಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ನಾವೊಬ್ಬರೇ ಎಲ್ಲ ತೀರ್ಮಾನ ಮಾಡಿರೋದು, ಪಕ್ಷಾತೀತವಾಗಿ ಅವ್ರದೇ ಪಾರ್ಟಿ ಆದಂತ ಶಾಸಕರಾದಂತ ಎಸ್.ಎನ್. ನಾರಾಯಣಸ್ವಾಮಿ ಅವರು ಹೇಳಿದ್ದಾರೆ, ಮೀಡಿಯಾ ಮುಂದೆ ಹೇಳಿದ್ದಾರೆ, ದಯವಿಟ್ಟು ಇದನ್ನ ಬದಲಾಯಿಸಿ, ನಾವ್ ಇದನ್ನ ಹೆಸರು ಹೇಳ್ಕೊಂಡು ಓಟ್ ಕೇಳಕ್ ಆಗಲ್ಲ, ನಮಗ್ ನಾಚಿಕೆ ಆಗುತ್ತೆ. ಸತತವಾಗಿ 28 ವರ್ಷಗಳ ಕಾಲ ನಮ್ಮ ಕೋಲಾರ ಜಿಲ್ಲೆ ರೈತರಿಗೆ ಕುಡಿಯಕ್ಕಾಗ್ಲಿ, ವ್ಯವಸಾಯಕ್ಕಾಗ್ಲಿ, ಕಡೆ ಪಕ್ಷ ಕಾಲ್ ತೊಳ್ಕೊಳಕ್ಕೂ ನೀರು ಕೊಟ್ಟಿಲ್ಲ. ಆಗಿರುವಾಗ ಕೆಸಿಬಿಯಲ್ಲಿ ಏನು ನೀರು ಬರ್ತಾ ಇತ್ತು, ಇವರ ಚೇಲಗಳ ಹೆಸರು ಹೇಳ್ಕೊಟ್ಟು ಸುಪ್ರೀಂ ಕೋರ್ಟ್ ಅಲ್ಲಿ ಸ್ಟೇ ತಂದಿದ್ದು ಕೆ.ಎಚ್.ಮುನಿಯಪ್ಪನವರೇ. ಹಿಂಗಿರುವಾಗ ನಮ್ ಕೋಲಾರ ಜಿಲ್ಲೆ ಏನಾದ್ರು ಒಳ್ಳೆ ಕೆಲಸ ಮಾಡ್ಬೇಕು ಅಂತ ಆತನಿಗೆ ಇಚ್ಛಾಶಕ್ತಿ ಇಲ್ಲ. ಆತ್ಮ ನಮ್ಮ ಕೋಲಾರ ಜಿಲ್ಲೆ ಜನ ಬಡವರು ಬಡವರಾಗೇ ಇರ್ಬೇಕು, ಆತ್ಮ ತೊಗ್ಲಕ್ ಬರ್ಬಾರ್ದು ಮಾಡ್ತಾನೆ ಇರ್ಬೇಕು. ಅದಕ್ಕೋಸ್ಕರ ಬಂಧುಗಳೇ, ನಾವು ನಿಮ್ಮನ್ನ ಕೈ ಮುಗಿದು ಕೇಳ್ಕೊಳ್ಳೋದಿಷ್ಟೇ, ನಮ್ಮ ನರೇಂದ್ರ ಮೋದಿ ಸಾಹೇಬರು ಕಳೆದ 5 ವರ್ಷದಿಂದ ನಮ್ಮ ದೇಶದಲ್ಲಿ ಕಾರ್ಮಿಕರ ಪರವಾಗಿ, ರೈತರ ಪರವಾಗಿ, ಮಹಿಳೆಯರ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ಏನು ಅಭಿವೃದ್ಧಿ ಕೆಲಸಗಳು ಮಾಡಿದ್ದಾರೆ, ಅದನ್ನ ಮಾನದಂಡವಾಗಿ ಇಟ್ಕೊಂಡು ನಮ್ಮ ದೇಶದ ಮೇಲೆ ಆಕ್ರಮಣ ಮಾಡಿದಂತ ನಮ್ಮ ಪುಲ್ವಾಮಾ ದಾಳಿಯಲ್ಲಿ ನಮ್ಮ ಸೈನಿಕರನ್ನ ಬಲಿ ತೆಗೆದುಕೊಂಡಂತ ಪಾಕಿಸ್ತಾನಕ್ಕೆ ಏನ್ ದಿಟ್ಟ ಉತ್ತರ ಕೊಟ್ಟರು, ಅವ್ರು ತಗೊಂಡಂತ ದೃಢ ನಿರ್ಧಾರ ಏನಿದೆ, ಅದು ನಮ್ಮ ಭಾರತ ಬಲಿಷ್ಠ ಭಾರತ ಆಗ್ಬೇಕು. ಇಡೀ ಪ್ರಪಂಚದಲ್ಲಿ ಹೇಳ್ತಾ ಇದ್ದಾರೆ, ಈಗ ಪ್ರಪಂಚದ ನಾಯಕರೆಲ್ಲ ಹೇಳ್ತಾ ಇದ್ದಾರೆ, ದಯವಿಟ್ಟು ನರೇಂದ್ರ ಮೋದಿ ಸಾಹೇಬ್ರನ್ನ ಸೋಲ್ದೆ ಅಂತ ನೋಡ್ಕೊಳ್ರಿ, ಅವ್ರು ಸೋತ್ರೆ ಭಾರತಕ್ಕೆ ಗಂಡಾಂತರ ಅಂತ ಹೇಳಿದ್ದಾರೆ. ಅದಕ್ಕೆ ಬಂಧುಗಳೇ, ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಹೆಚ್ಚಿಗೆ ವಿದ್ಯಾವಂತರು, ಬುದ್ಧಿವಂತರು. ನಮ್ಮ ಭಾರತೀಯ ಜನತಾ ಪಾರ್ಟಿ 91ನೇ ಇಸ್ವಿಯಿಂದ ಸೋತಿರ್ತಕ್ಕಂಥದ್ದು 3000, 7000, 9000, 12,000, 17,000, 22,000 ಇಷ್ಟೇ ಅಂತರಗಳಲ್ಲಿ. ಅವತ್ತು ನಮ್ಮ ನಾಯಕರ ಸಂಖ್ಯೆ ಕಡಿಮೆ ಇತ್ತು. ಇವತ್ತು ದೇಶದಲ್ಲಿ ಎಲ್ಲೇ ಹೋದ್ರೂ ನರೇಂದ್ರ ಮೋದಿ, ನರೇಂದ್ರ ಮೋದಿ ಅಂತ ಹೇಳ್ಬಿಟ್ಟು ಹೇಳಿ ನಮ್ಮ ಪ್ರಧಾನಮಂತ್ರಿ ಅವರ ಹೆಸರು ಹೇಳ್ತಾ ಇದ್ದಾರೆ. ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥವ್ರು, ಜೆಡಿಎಸ್ನಲ್ಲಿ ಇರ್ತಕ್ಕಂಥವ್ರು, ಪಕ್ಷಾತೀತವಾಗಿ ಎಲ್ಲರೂ ಬಂದು ಬಿಜೆಪಿ ಕೋಟ್ ಹಾಕ್ಬೇಕು. ನಾವು ಈ ಸಲ ಕೋಲಾರ ಜಿಲ್ಲೆಯಿಂದ ನಮ್ಮ ಪ್ರಧಾನಮಂತ್ರಿಯನ್ನ ಮಾಡೋದಕ್ಕೆ, ಏನು ನರೇಂದ್ರ ಮೋದಿ ಅವರನ್ನ ಮಾಡೋದಕ್ಕೆ ನಮ್ಮ ಕೋಲಾರ ಜಿಲ್ಲೆಯಿಂದನೂ ಕೊಡುಗೆ ಇದೆ. ನಾವೆಲ್ಲ ಬಿಜೆಪಿ ಸಂಸದರನ್ನ ಪಾರ್ಲಿಮೆಂಟ್ ಕಳಿಸ್ಕೊಟ್ಟು ನರೇಂದ್ರ ಮೋದಿ ಸಾಹೇಬರು ಪ್ರಧಾನಮಂತ್ರಿ ಆಗೋದಕ್ಕೆ ನಮ್ಮ ಸಂಸದರಾಗಿ ಮುನ್ಸ್ವಾಮಿ ಅವರು ಕೈ ಎತ್ತಬೇಕು ಅಂತ ಹೇಳ್ಬಿಟ್ಟು ಹೇಳಿ ನಿರ್ಧಾರ ಮಾಡಿದ್ದಾರೆ. ಅದಕ್ಕೋಸ್ಕರ ಬಂಧುಗಳೇ, ನಾನು ನಿಮ್ಮ ಮನೆ ಮಗನು. ಈತನ ಕೈನಲ್ಲಿ ಏನು ಸತತವಾಗಿ 28 ವರ್ಷಗಳ ಕಾಲ ನಮ್ಮ ಕೋಲಾರ ಜನತೆ ಕೆಲಸ ಮಾಡೋಕ್ಕಾಗಿಲ್ಲ. ನಾವು ನಮ್ಮ ಪಕ್ಷದ ಮುಖಂಡರು, ಪಕ್ಷಾತೀತವಾಗಿ ಎಲ್ಲ ಶಾಸಕರು, ಕೊತ್ತೂರು ಮಂಜಣ್ಣವರ ಅಭಿಮಾನಿಗಳು ಎಲ್ಲರೂ ಒಟ್ಟಿಗೆ ನಾವು ಕೆಲಸ ಮಾಡ್ತೀರಿ. ನಮ್ಮ ಕೋಲಾರ ಜಿಲ್ಲೆ ಜನ ನೆಮ್ಮದಿಯಾಗಿ, ನಮ್ಮ ರೈತರು ವರ್ಷಕ್ಕೆ ಎರಡು ಬೆಳೆ ಬೆಳಿಬೇಕು, ಅವ್ರಿಗೆ ಶಾಶ್ವತವಾದಂತಹ ನೀರಾವರಿ ಯೋಜನೆ ಬೇಕು. ಇಲ್ಲಿ ಪಕ್ಕದ ಮಂಗ್ಲಿ ಹತ್ರ ಕೃಷ್ಣಾ ನದಿ ಹೋಗ್ತಾ ಇದೆ. ಇವರು ಕೋಲಾರ ಜಿಲ್ಲೆ ಬಗ್ಗೆ ಇಚ್ಛಾಶಕ್ತಿ ಇದ್ದಿದ್ರೆ ನಮ್ಮ ಕೋಲಾರ ಜಿಲ್ಲೆ ಜನಕ್ಕೆ 4 TMC ನೀರು ಕೊಡಬೇಕು ಅಂತಿದೆ. ಒಳ್ಳೆ ವಕೀಲರನ್ನಿಟ್ಟು ಇವ್ರು ಯಾರು KC valley ಇನ್ನೊಂದು ಮತ್ತೊಂದು ಮಾಡಕ್ ಹೋದ್ರೆ ಇವ್ರು ಸ್ಟೇ ತರ್ತಾರಲ್ವಾ, ಆ ಕೆಲಸ ಅಲ್ಲಿ ಮಾಡಿದ್ರೆ ಇವತ್ತು ಅಲ್ಲಿ ಹೋಗ್ತಾ ಇರ್ತಕ್ಕಂಥ ನೀರು ನಮ್ಮ ಕೋಲಾರಕ್ಕೆ ಬರ್ತಾ ಇರಲ್ವಾ? ಬಂಧುಗಳೇ, ನೀವೆಲ್ಲ ವಿದ್ಯಾವಂತರಿದ್ದೀರಿ, ಬುದ್ಧಿವಂತರಿದ್ದೀರಿ. ನೀವು ಬರುವಂತ 18ನೇ ತಾರೀಕು ಚುನಾವಣೆಯಲ್ಲಿ ಈ KH ಮುನಿಯಪ್ಪನಿಗೆ ಸೋಲಿನ ರುಚಿ ನೋಡಿಸ್ಬೇಕು. ನಮ್ಮ ಕೋಲಾರ ಜಿಲ್ಲೆಯಿಂದ ಬಿಜೆಪಿ ಸಂಸದರನ್ನ ಆಯ್ಕೆ ಮಾಡಬೇಕು. ನಿಮ್ಮೆಲ್ಲರ ಮತ ಕ್ರಮ ಸಂಖ್ಯೆ 3 ಭಾರತೀಯ ಜನತಾ ಪಾರ್ಟಿಯ ಚಿಹ್ನೆಯಾದಂತಹ ಕಮಲದ ಗುರುತಿಗೆ ಓಟ್ ಹಾಕೋದ್ರ ಮುಖಾಂತರ ಏನು KH ಮುನಿಯಪ್ಪನವರ ದುಷ್ಟ ಮತ್ತೆ ಭ್ರಷ್ಟ ಆಡಳಿತಕ್ಕೆ ಕೊನೆ ಹಾಡ್ಬೇಕಂತ ಹೇಳಿ ಇಲ್ಲಿ ವೇದಿಕೆ ಕರೆದು ನಾಲ್ಕು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.